Hi friends, welcome back to Hamsavani YouTube channel. ಏನು ಭಾಳ ದಿನ ಆದ್ರೂ ಇನ್ನೂ ಯೂಟ್ಯೂಬ್ ಹೊಸ ವಿಡಿಯೋ ಬಂದಿಲ್ಲ ಅಂತ ಕಾಯ್ತಾ ಇದ್ದಾರಾ? ನಮ್ಗೆ ಗೊತ್ತಿತ್ತು ನೀವು ಹಿಂಗೆ ಅನ್ಕೊಂತಿರ್ತೀರ ಅಂತೇಳಿ. ಅದಕ್ಕೋಸ್ಕರ ನೋಡಿ ಇವತ್ತು ನಿಮ್ಗೊಂದು ಸರ್ಪ್ರೈಸ್. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಹಂಸವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಣೆಕಟ್ಟುಗಳು ನಮ್ಮ ದೇಶದ ಜಲಸಂಪತ್ತು. ಹಾಗೆಯೇ ನಮ್ಮ ಕರ್ನಾಟಕದಲ್ಲಿ ಎಷ್ಟೊಂದು ಡ್ಯಾಮ್ಗಳಿವೆ. KRS dam, Tungabhadra dam, Kabini dam, Hemavathi dam, Vani Vilasa dam, Kodasalli dam, Almatti dam, Linganamakki dam, Bhadra dam, Kadra dam. ಹೀಗೆ ಹೇಳ್ತಾ ಹೋದಷ್ಟು ಈ ಡ್ಯಾಮ್ಗಳ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಈ ಎಲ್ಲ ಡ್ಯಾಮ್ಗಳ ನಿರ್ಮಾಣದ ಹಿಂದೆಯೂ ಒಂದೊಂದು ಐತಿಹಾಸಿಕ ಹಿನ್ನೆಲೆ ಇದೆ. ಆದರೆ ನಾವು ಇವತ್ತಿನ ಸಂಚಿಕೆಯಲ್ಲಿ ನಮ್ಮ uttarakarnataka ಭಾಗದ ಜನರ ಜೀವನಾಡಿಯಂತಲೇ ಕರೆಯುವ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಕರ್ನಾಟಕದ ಮೂರನೇ ಅತಿ ದೊಡ್ಡ ಡ್ಯಾಮ್ ಆಗಿರುವ ಬಸವಸಾಗರ ಅಣೆಕಟ್ಟಿನ ಬಗ್ಗೆ ಈ ಸಂಚಿಕೆಯಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಈ ಜಲಾಶಯದ ಪ್ರಮುಖ ಉದ್ದೇಶವೆಂದರೆ ಯಾದಗಿರಿ, ಗುಲ್ಬರ್ಗ, ಬಿಜಾಪುರ ಹಾಗೂ ರಾಯಚೂರು ಜಿಲ್ಲೆಯ ಭಾಗಗಳಿಗೆ ಕೃಷಿ, ಕುಡಿಯುವ ನೀರು ಹಾಗೂ ವಿದ್ಯುತ್ ಉತ್ಪಾದನೆಯ ಮೂಲ ಉದ್ದೇಶದಿಂದ ಈ ಬಸವಸಾಗರ ಜಲಾಶಯವನ್ನು ಕೃಷ್ಣಾ ನದಿಗೆ ಅಡ್ಡಲಾಗಿ 1982ನೇ ಸಾಲಿನಲ್ಲಿ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸಿದ್ದಾಪುರ, ಬಾಚಿಹಾಳ ಗ್ರಾಮಗಳ ಹಾಗೂ ರಾಯಚೂರು ಜಿಲ್ಲೆಯ lingasugur ತಾಲೂಕಿನ ಹಿರೇಜಾವೂರು ಗ್ರಾಮಗಳ ಮಧ್ಯೆ ನಿರ್ಮಿಸಿ ಬಿಜಾಪುರ, ಯಾದಗಿರಿ, ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆಯ ಸುಮಾರು 6,22,120 ಹೆಕ್ಟೇರ್ ನೀರಾವರಿ ಪ್ರದೇಶಕ್ಕೆ ನೀರನ್ನು ಒದಗಿಸುವ ರಾಜ್ಯದ ಒಂದು ಪ್ರಮುಖ ಅಣೆಕಟ್ಟೆಯಾಗಿರುತ್ತದೆ. ಈ ಅಣೆಕಟ್ಟು 10 ಕಿಲೋಮೀಟರ್ ಉದ್ದವಿದ್ದು 29 ಮೀಟರ್ ಎತ್ತರವಿದೆ. ಬಸವಸಾಗರ ಅಣೆಕಟ್ಟು ಅಥವಾ narayanapuradam ಇದು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಒಂದು ಭಾಗವಾಗಿದ್ದು, ಇದನ್ನು ದಕ್ಷಿಣ ಭಾರತದ ಎರಡನೇ ಅತಿದೊಡ್ಡ ನದಿಯಾಗಿರುವ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಜಲಾಶಯವಾಗಿದೆ.
ಮುಂಗಾರು ಸುರಿದು ಕೃಷ್ಣಾ ನದಿಯು ತುಂಬಿ ಬಂದಾಗ ಈ ಡ್ಯಾಮ್ನಿಂದ ನೀರನ್ನು ಹೊರಬಿಡಲಾಗುತ್ತದೆ. ಸುಮಾರು 30 ಗೇಟುಗಳನ್ನು ಹೊಂದಿರುವ ಈ ಡ್ಯಾಮ್ನಿಂದ ಹೊರಬರುವ ನೀರನ್ನು ನೋಡಲು ಈ ಭಾಗದ ಮತ್ತು ರಾಜ್ಯದ ಅನೇಕ ಭಾಗಗಳಿಂದ ಬಹಳಷ್ಟು ಪ್ರೇಕ್ಷಕರು ಈ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಬರುತ್ತಾರೆ. ಅದಲ್ಲದೆ ಮತ್ತು ಈ ಡ್ಯಾಮ್ನ ಸುತ್ತಮುತ್ತಲು ಪ್ರೇಕ್ಷಣೀಯ ಸ್ಥಳವಾಗಿರತಕ್ಕಂಥ ಛಾಯಾ ಭಗವತಿ ದೇವಾಲಯ, ಬೋನಾಳ ಪಕ್ಷಿಧಾಮ, ವಾಗಣಗೆರೆ ಕೋಟೆ ಹಾಗೂ surapuraದ ವೇಣುಗೋಪಾಲ ದೇವಾಲಯಗಳಿವೆ. ವೀಕ್ಷಕರೇ, ನೆನಪಿರಲಿ, ಈ ಬಸವಸಾಗರ ಅಣೆಕಟ್ಟಿನ ನಿರ್ಮಾಣಕ್ಕಾಗಿ ಅಂದಿನ ನಮ್ಮ ಭಾರತದ ಪ್ರಧಾನಿಯಾಗಿರುವಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು 1964ರ ಮೇ 22ರಂದು ಅಡಿಪಾಯ ಹಾಕಿದರು. ಹಾಗೂ ಈ ಒಂದು ಅಣೆಕಟ್ಟಿನ ನಿರ್ಮಾಣಕ್ಕಾಗಿ ಸುಮಾರು ಅಂದಾಜು 50.48 ಕೋಟಿ ವೆಚ್ಚವನ್ನು ಇದರ ನಿರ್ಮಾಣಕ್ಕಾಗಿ ಮೀಸಲಿಟ್ಟರು. ಅಡಿಪಾಯ ಹಾಕಿದ 6 ವರ್ಷಗಳ ನಂತರ ಅಂದರೆ 1976ರಲ್ಲಿ ಈ ಒಂದು ನಿರ್ಮಾಣದ ಕಾರ್ಯ ಆರಂಭಗೊಂಡು 1982ರಲ್ಲಿ ಈ ಒಂದು ಅಣೆಕಟ್ಟಿನ ನಿರ್ಮಾಣ ಸಂಪೂರ್ಣವಾಗಿ ಕೊನೆಗೊಂಡಿತು. ಈ ಸಮಯದಲ್ಲಿ ಆರ್ ಗುಂಡೂರಾವ್ ಅವರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದರೆ, ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮ ಭಾರತದ ಆಗಿನ ಪ್ರಧಾನಮಂತ್ರಿಗಳಾಗಿದ್ದರು. ಈ ಬಸವಸಾಗರ ಜಲಾಶಯಕ್ಕೆ ನಮ್ಮ ನಾಡಿನ ಹೆಮ್ಮೆಯ ಮಣ್ಣಿನ ಮಗನಾದ ಮಾಜಿ ಪ್ರಧಾನಿ ಶ್ರೀ ಎಚ್ ಡಿ ದೇವೇಗೌಡ ಅವರ ಕೊಡುಗೆ ಅಪಾರವಾಗಿದ್ದು, ಈ ಬಸವಸಾಗರ ಅಣೆಕಟ್ಟು 10 ಕಿಲೋಮೀಟರ್ ಉದ್ದ, 29 ಮೀಟರ್ ಎತ್ತರ ಹಾಗೂ 30 ಗೇಟುಗಳನ್ನು ಹೊಂದಿದ್ದು 173 TMC ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯ ಹೊಂದಿದೆ. ಇದಿಷ್ಟು ಬಸವಸಾಗರ ಅಣೆಕಟ್ಟಿನ ಕುರಿತಾದ ಸಂಪೂರ್ಣ ಮಾಹಿತಿ. ಇನ್ನು ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ HAMSAVANIಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.